ನಿನ್ನ ಜೊತೆ ನನ್ನ ಕತೆ ನಾಳೆ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಅಜಿತ್ ಮತ್ತೆ ಭೂಮಿ ಸೆಲೆಬ್ರೇಷನ್ ಮಾಡ್ತಾ ಇರೋದನ್ನ ನೋಡಿಕೊಂಡು ತುಂಬಾನೇ ಕೋಪ ಮಾಡಿಕೊಂಡು ದೇವಯಾನಿ ಮತ್ತೆ ಅಶ್ವಿನಿ ರೂಮಿಗೆ ಬಂದ್ಕೊಂಡು ಇಬ್ಬರನ್ನು ಕೂಡ ಮಾತಾಡ್ತಾ ಇರ್ತಾರೆ. ಅಲ್ಲ, ಆ ಟೀ ಅಂಗಡಿಯವಳದ್ದು ವೈಭೋಗ ಇತ್ತೀಚೆಗೆ ತುಂಬಾನೇ ಜಾಸ್ತಿ ಆಗ್ತಿದೆ ಅಂತ ಈ ಕಡೆ ಅಶ್ವಿನಿ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ಬೇಕಾದ್ರೆ, ಹೌದು, ನನ್ನ ಮಗಳನ್ನ ಒಳ್ಳೆ ಬಿಕಾರಿ ಥರ ಎಲ್ಲನೂ ಕಳಿಸ್ಬಿಟ್ಟು ಇವಾಗ ಇವರಿಬ್ಬರನ್ನು ಕೂಡ ಸೆಲೆಬ್ರೇಟ್ ಮಾಡ್ತಾ ಇದ್ದಾರಲ್ವ, ಅದು ನಮ್ಮ ಮಗಳು ವಿರುದ್ಧನೇ ಅಂತ ನನಗಿವಾಗ ನನ್ನ ಮನಸ್ಸಿಗೆ ಚುಚ್ಚಿ ಚುಚ್ಚಿ ಹೇಳ್ತಾ ಇದೆ. ಇವಳನ್ನ ಮಾತ್ರ ನಾನು ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡಲ್ಲ ಅಂತ ಈ ಕಡೆ ದೇವಯಾನಿ ಕೂಡ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ಬೇಕಾದ್ರೆ, ಹೌದು, ಅವಳು ಈ ಮನೆಯವಳ ಈ ಮನೆಯಲ್ಲಿ ಇರೋ ತನಕ ಅವಳು ಇದೇ ಥರ ಮಾಡ್ತಾ ಇರ್ತಾಳೆ, ಇದರಿಂದ ನಮಗೆ ಚುಚ್ಚದ ಹಾಗೆ ಅನುಭವ ಆಗೇ ಆಗುತ್ತೆ ಅಂತ ಈ ಕಡೆ ಅಶ್ವಿನಿ ಹೇಳ್ತಿರ್ಬೇಕಾದ್ರೆ, ಅದು ಆಗಬಾರ್ದು ಅಂತಂದ್ರೆ ಅವಳಿಗೆ ಆದಷ್ಟು ಬೇಗನೆ ಒಂದು ಗತಿ ಕಾಣಿಸ್ಬೇಕು ಅಂತ ಈ ಕಡೆ ದೇವಯಾನಿ ಕೋಪ ಮಾಡ್ಕೊಂಡು ಹೇಳ್ತಾರೆ. ಆದರೆ ಅದಕ್ಕಿಂತ ಮುಂಚೆ ನನಗೊಂದು ಇಂಪಾರ್ಟೆಂಟ್ ಕೆಲಸ ಇದೆ ಅಂತ ಈ ಕಡೆ ಅಶ್ವಿನಿ ಹೇಳಿದ ತಕ್ಷಣ, ಕೆಲಸನ ಏನದು ಅಂತ ಈ ಕಡೆ ದೇವಯಾನಿ ಕೇಳ್ತಿರ್ಬೇಕಾದ್ರೆ, ಏನಿಲ್ಲ, ನಾನು ಮನಸ್ವಿನಿ ಅಲ್ಲ ಅನ್ನೋದು ಅಜಿತ್ ಮತ್ತೆ ಭೂಮಿಗೆ ಸ್ಟ್ರಾಂಗ್ ಆಗಿನೇ ಗೊತ್ತಾಗ್ಬಿಟ್ಟಿದೆ ಅಂತ ಈ ಕಡೆ ಅಶ್ವಿನಿ ಹೇಳಿದ ತಕ್ಷಣ ಈ ಮಾತನ್ನ ಕೇಳಿಸ್ಕೊಂಡು ದೇವಯಾನಿ ತುಂಬಾನೇ ಶಾಕ್ ಹೋಗ್ಬಿಡ್ತಾರೆ. ಹೌದಾ, ಈ ವಿಷಯ ನಿನಗೆ ಹೇಗೆ ಗೊತ್ತಾಯ್ತು ಅಂತ ಈ ಕಡೆ ದೇವಯಾನಿ ಕೇಳ್ತಿರ್ಬೇಕಾದ್ರೆ, ಅದು ಆವತ್ತು ಕಿಟಕಿ ಹತ್ರ ಭೂಮಿ ಫೋನಲ್ಲಿ ಮಾತಾಡ್ತಾ ಇರೋದು, ಹಾಗೆ ಅದನ್ನ ಅಶ್ವಿನಿ ಕದ್ದು ಕೇಳಿಸ್ಕೊಂಡಿರೋದು ಎಲ್ಲ ವಿಷಯನೂ ಕೂಡ ಹೇಳ್ಬಿಡ್ತಾಳೆ. ಏನು ಇಷ್ಟೆಲ್ಲ ಆಗ್ಬಿಟ್ಟಿದ್ಯಾ, ಅಜಿತ್ಗೆ ಇವಾಗ ನಿನ್ ಮೇಲೆ ಅನುಮಾನ ಬಂದಿದ್ಯಾ ಅಂತಂದ್ರೆ ಅವನು ಏನಾದ್ರೂ ಮಾಡೇ ಮಾಡ್ತಾನೆ, ನೀನ್ ಸ್ವಲ್ಪ ಹುಷಾರಾಗಿರ್ಬೇಕು ಅಂತ ಈ ಕಡೆ ದೇವಯಾನಿ ಹೇಳ್ತಿರ್ಬೇಕಾದ್ರೆ, ಹೌದು, ಇವತ್ತು ನನ್ನ ಬರ್ಡೇ, ನನ್ನ ಬರ್ಡೇ ದಿನನೇ ಅವನು ನನ್ನನ್ನು ಹಿಡಿಬೇಕು ಅಂತ ಪ್ಲಾನ್ ಮಾಡಿದ್ದಾನೆ, ಆದರೆ ನಾನು ಮಾತ್ರ ಬಿಡಲ್ಲ, ಅವನ ಕೈಗೆ ನಾನು ಸಿಕ್ಕಾಕೊಳ್ದೆ ಅದ್ರ ಬದಲಾಗಿ ಇವತ್ತು ನಮ್ಮ ಅಪ್ಪ ಅಂತ ಅನಿಸ್ಕೊಂಡಿದ್ದಾನಲ್ವಾ ಆ ಶ್ರವಣ್ ಕೈಯಲ್ಲಿ ಮತ್ತೆ ಇವರಿಬ್ಬರನ್ನ ಬೈಯೋ ಹಾಗೆ ಮಾಡಿಬಿಟ್ಟು ಮತ್ತೆ ಅವಮಾನ ಆಗುವ ಹಾಗೆ ನಾನು ಮಾಡ್ತೀನಿ ಅಂತ ಈ ಕಡೆ ಅಶ್ವಿನಿ ಹೇಳ್ಬಿಡ್ತಾಳೆ. ಅಂದರೆ ನಿನ್ನ ಮಾತಿನ ಅರ್ಥ ಏನು, ನೀನು ಏನು ಪ್ಲಾನ್ ಮಾಡಬೇಕು ಅಂತ ಅನ್ಕೊಂಡಿದ್ಯಾ ಅಂತ ಈ ಕಡೆ ಹಾಗೆ ದೇವಯಾನಿ ಹೇಳ್ತಿರ್ಬೇಕಾದ್ರೆ ಅಶ್ವಿನಿ ತನ್ನ ಎಲ್ಲ ಪ್ಲಾನನ್ನು ಕೂಡ ಹಾಗೆ ದೇವಯಾನಿಗೆನೆ ಹೇಳ್ಬಿಡ್ತಾಳೆ ಅಶ್ವಿನಿ. ಇನ್ನ ಒಂದ್ ಕಡೆ ಅಜಿತ್ ಮತ್ತೆ ಭೂಮಿ ಇಬ್ಬರನ್ನು ಕೂಡ ಹಾಗೆ ತಮ್ಮ ಸೆಲೆಬ್ರೇಷನ್ ಮುಗಿಸ್ಕೊಂಡು ರೂಮಿಗೆನೆ ಬಂದಿರ್ತಾರೆ. Thank you thank you so much Bhoomi, ನೀನು ಇಷ್ಟೊಂದು ದೊಡ್ಡ ಸರ್ಪ್ರೈಸ್ ಆಗಿ ನನಗೆ ಕೊಡ್ತೀಯಾ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಈ ಸರ್ಪ್ರೈಸನ್ನು ನಾನು ಯಾವತ್ತಿದ್ರೂ ಕೂಡ ನನ್ನ ಲೈಫಲ್ಲಿ ಮರೆಯೋದೇ ಇಲ್ಲ. ನನ್ನ ಜೀವನದಲ್ಲಿ ಮತ್ತೆ ಮತ್ತೆ ನೀನು ಈ ಥರ ಸರ್ಪ್ರೈಸು ಕೊಡೋ ಥರ ಆಗಲಿ ಅಂತ ನಾನು ಯಾವತ್ತೂ ಕೂಡ ಅದನ್ನು ಕೇಳ್ಕೊತಾ ಇರ್ತೀನಿ ಅಂತ ಈ ಕಡೆ ಅಜಿತ್ ಹೇಳ್ತಿರ್ಬೇಕಾದ್ರೆ, thank you so much ಯಜಮಾನ್ರೆ, ಅದು ಅಲ್ಲದೆ ನೀವು ನನಗೆ ನಮ್ಮ ಅಮ್ಮನ್ನ ಕರ್ಕೊಬಂದು ಹಬ್ಬದ ದಿನ ಸರ್ಪ್ರೈಸ್ ಕೊಟ್ಟಿದ್ದೀರಲ್ವಾ ಸಾಹೇಬ್ರೆ, ಅದ್ರ ಮುಂದೆ ಇದು ಏನೂ ಅಲ್ಲ ಅಂತ ಈ ಕಡೆ ಭೂಮಿ ಹೇಳ್ತಿರ್ಬೇಕಾದ್ರೆ, ಅದು ನಿನ್ನ ದೊಡ್ಡ ಗುಣ, ಇಷ್ಟೊಂದು ದೊಡ್ಡ ಸರ್ಪ್ರೈಸ್ ಕೊಟ್ಟಿದ್ಯಲ್ವಾ ನೀನು, ಇದನ್ನು ಕೂಡ ಯಾರನ್ನು ಬೆಲೆ ಕಟ್ಟಕ್ಕೆ ಆಗದೆ ಇರುವಂಥ ಸರ್ಪ್ರೈಸ್, ಸೊ ಹಾಗಾಗಿ ಇದು ಮಾತ್ರ ನನ್ನ ಜೀವನದಲ್ಲಿ ತುಂಬಾನೇ ಸ್ಪೆಷಲ್ ಆಗಿರುತ್ತೆ. ಸರ್ ಸರಿ, ಇವಾಗ ಆಲ್ರೆಡಿ ಟೈಮ್ ಆಗಿಬಿಟ್ಟಿದೆ, ಬೇಗನೆ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ನಾವು ಬೇಗನೆ ಮಲ್ಕೊಂಡು ಬಿಡೋಣ, ಹನ್ನೆರಡು ಗಂಟೆಗೆ ಮತ್ತೆ ನಾನು ಹೇಳ್ಬೇಕು, ಒಂದು ಇಂಪಾರ್ಟೆಂಟ್ ಕೆಲಸ ಇದೆ ಅಂತ ಈ ಕಡೆ ಅಜಿತ್ ಹೇಳಿದ ತಕ್ಷಣ, ಸಾಹೇಬ್ರೆ ಏನು ಹೇಳ್ತಿದ್ದೀರಾ ನೀವು, ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಇಂಪಾರ್ಟೆಂಟ್ ಕೆಲಸನ ಏನು, ಯಾವ ಕಳ್ಳರನ್ನ ಹಿಡಿಯೋಕೆ ಹೋಗಬೇಕು ಅಂತ ಈ ಕಡೆ ಭೂಮಿ ಹೇಳ್ತಿರ್ಬೇಕಾದ್ರೆ, ಕಳ್ಳರನ್ನ ಹಿಡಿಯಬೇಕಾಗಿರೋದು ನಿಜ, ಆದರೆ ಹೊರಗಡೆ ಹೋಗಬೇಕಾಗಿಲ್ಲ, ಮನೇಲಿರುವ ಕಳ್ಳರನ್ನೇ ಹಿಡಿಬೇಕು ಅಂತ ಈ ಕಡೆ ಅಜಿತ್ ಹೇಳಿದ ತಕ್ಷಣ, ಸಾಹೇಬ್ರೆ ಏನು ಹೇಳ್ತಾ ಇದ್ದೀರಾ, ನಿಮ್ಮ ಪೊಲೀಸ್ ಭಾಷೆಯಲ್ಲಿ ಹೇಳ್ಬೇಡಿ, ನನಗೆ ಅರ್ಥ ಆಗಲ್ಲ, ಸ್ವಲ್ಪ ಅದು ಏನಂತ ಬಿಡಿಸಿ ಹೇಳಿ ಅಂತ ಈ ಕಡೆ ಭೂಮಿ ಹೇಳ್ತಿರ್ಬೇಕಾದ್ರೆ, ಏನಿಲ್ಲ, ನಾನು ನಿನಗೆ ಮೊನ್ನೆನೇ ಫೋನಲ್ಲಿ ಹೇಳಿಲ್ವಾ ನೋಡು, ಆ ಅಶ್ವಿನಿದು ಇವತ್ತು ಬರ್ಡೇ ಇದೆ, ಅವಳು ತನ್ನ ಗ್ಯಾಂಗ್ ಜೊತೆಗೇನೆ ಇವತ್ತು ಸೆಲೆಬ್ರೇಟ್ ಮಾಡ್ಕೊಳಕ್ಕೆ ಹೋಗ್ತಾಳಲ್ವಾ, ಸೊ ನಾವು ಅವಳನ್ನ ಪ್ರೂಫ್ ಸಮೇತವಾಗಿ ಹಿಡ್ದಾಕ್ಬೋದು ಅಂತ ಈ ಕಡೆ ಅಜಿತ್ ಹೇಳ್ತಿರ್ಬೇಕಾದ್ರೆ, ಹೌದು ಸಾಹೇಬ್ರೆ, ಕರೆಕ್ಟ್ ಹನ್ನೆರಡು ಗಂಟೆನೆಗೂ ಹೋಗ್ಬಿಟ್ಟು ಆ ಫ್ರಾಡ್ ಅಶ್ವಿನಿಯನ್ನ ಗ್ಯಾಂಗ್ ಸಮೇತವಾಗಿ ಹಿಡಿದು ಬಿಡೋಣ, ಅದಾದ ನಂತರ ಮನೆ ಕರ್ಕೊಬಂದು ಎಲ್ರಿಗೂ ಕೂಡ ಅವಳು ನಿಜ ಬಣ್ಣನ ಬಯಲು ಮಾಡಿಬಿಡೋಣ ಅಂತ ಈ ಕಡೆ ಭೂಮಿ ಮತ್ತೆ ಅಜಿತ್ ಇಬ್ರು ಕೂಡ ಹಾಗೆ ಪ್ಲಾನ್ ಮಾಡ್ತಾರೆ. ಈ ಕಡೆ ಭೂಮಿ ಮತ್ತೆ ಅಜಿತ್ ಅಲಾರಾಮನ್ನ ಇಟ್ಕೊಂಡ್ಬಿಟ್ಟು ಕರೆಕ್ಟಾಗಿ ಹನ್ನೆರಡು ಗಂಟೆಗೇನೆ ಎದ್ದು ಬಿಡ್ತಾರೆ. ನೋಡು ಭೂಮಿ, ಇವಾಗ ಒಂದು ವೇಳೆ ಆ ಫ್ರಾಡ್ ಅಂತ ಕಂಡುಹಿಡಿಯೋಕೆ ನಮಗೆ ಇವತ್ತು ದೊಡ್ಡ ಅವಕಾಶ ಇದೆ ನೋಡು. ಅವಳು ಒಂದು ವೇಳೆ ಏನಾದ್ರೂ ಕೂಡ ಮನೇಲೇನೆ ಇದ್ದಾಳ ಅಂತಂದರೆ ಅವಳು ಬರ್ಡೇ ಸೆಲೆಬ್ರೇಟ್ ಮಾಡ್ಕೊಳ್ಳೋಕ್ಕೆ ಆಚೆ ಹೋಗಿಲ್ಲ ಅಂತ ಅರ್ಥ. ಒಂದು ವೇಳೆ ಮನೇಲಿ ಇಲ್ಲ ಅಂತಿದ್ದಿದ್ರೆ ಅವಳು ಸೆಲೆಬ್ರೇಟ್ ಮಾಡ್ಕೊಳ್ಳೋಕೆನೆ ಹೊರಗಡೆ ಹೋಗಿದ್ದಾಳ ಅಂತ ಅರ್ಥ. ನಾವು ಇದೇ ಸಮಯ ಸಂದರ್ಭನ ಯೂಸ್ ಮಾಡಿಕೊಂಡು ಮನೆಯವ್ರ ಮುಂದೆ ಅವಳನ್ನ ಆರಾಮಾಗಿನೇ ಸಿಕ್ಕಾಕೋಬಹುದು ಅಂತ ಈ ಕಡೆ ಅಜಿತ್ ಹೇಳ್ತಿರ್ಬೇಕಾದ್ರೆ, ಹೌದು ಸಾಹೇಬ್ರೆ, ನೀವು ಸರಿಯಾಗಿಯೇ ಹೇಳ್ತಿದ್ರ, ಬನ್ನಿ ಸಾಹೇಬ್ರೆ ಕೆಳಗಡೆ ಹೋಗ್ಬಿಟ್ಟು ಅವಳ ರೂಮನ್ನು ಚೆಕ್ ಮಾಡೋಣ, ಅವಳು ಇದ್ದಾಳ ಇಲ್ವಾ ಅಂತ ನಮ್ಗೆ ಗೊತ್ತಾಗುತ್ತೆ ಅಂತ ಈ ಕಡೆ ಭೂಮಿ ಮತ್ತೆ ಅಜಿತ್ ಇಬ್ರು ಕೂಡ ಬಂದ್ಕೊಂಡು ಅಶ್ವಿನಿ ರೂಮಿನ ಬಾಗ್ಲನ್ನ ಬಡ್ದಿದ ತಕ್ಷಣ ಆಗ ಎಲ್ಲರೂ ಕೂಡ ಎದ್ದು ಬಂದ್ಬಿಡ್ತಾರೆ. ಯಾಕೋ ಅಜಿತ, ಏನಾಯ್ತು ಇಷ್ಟೊತ್ತಿನಲ್ಲಿ ಮನಸ್ವಿನಿ ರೂಮಿಂದು ಬಾಗ್ಲು ಬಡಿತಾ ಇದೆಯಲ್ಲಪ್ಪ, ಏನಾಯ್ತು ಅಂತ ಈ ಕಡೆ ಹಾಗೆ ಸಂಗೀತ ಮತ್ತೆ ಮನೆಯವರೆಲ್ಲರೂ ಕೂಡ ಬಂದು ಕೇಳ್ತಾ ಇರ್ಬೇಕಾದ್ರೆ, ಫಸ್ಟು ಅವಳು ಎದ್ದು ಆಚೆ ಬರಲಿ ಅಮ್ಮ, ಅದಾದ ನಂತರ ಏನು ಅಂತ ಹೇಳ್ತೀನಿ ಅಂತ ಈ ಕಡೆ ಅಜಿತ್ ಹೇಳ್ತಿರ್ಬೇಕಾದ್ರೆ, ಆಗ ಸರಿ ಆಯ್ತಪ್ಪ ಅದೇನಂತ ಕೇಳು, ಬೇಗ ನಮಗೆ ಲೇಟ್ ಆಗ್ತಿದೆ, ನಿದ್ದೆ ಬರ್ತಾ ಇದೆ ಅಂತ ಈ ಕಡೆ ಮನೆಯವರೆಲ್ಲ ಹೇಳ್ತಿರ್ಬೇಕಾದ್ರೆ, ಆಗ ಅಜಿತ್ ಮತ್ತೆ ಬಾಗ್ಲು ಬಡಿಯಕ್ಕಂತ ಹೋಗಿದ ತಕ್ಷಣ ಬಾಗ್ಲನ್ನ ಓಪನ್ ಮಾಡಿಕೊಂಡು ಅಶ್ವಿನಿ ರೂಮಿಂದ ಹೊರಗಡೆ ಬಂದ್ಬಿಡ್ತಾಳೆ. ಈ ಕಡೆ ಭೂಮಿ ಮತ್ತು ಅಜಿತ್ ಇಬ್ರು ಕೂಡ ತುಂಬಾನೇ ಶಾಕ್ ಆಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. Thank you.